ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ, ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಏನಿ ಭವನದ ಶಯನಾಗಾರದ ಕಲಾಕೃತಿ, ಎಲ್ಲೆಲ್ಲಿಯೂ ಕಾಣದ ಅತ್ಯದ್ಭುತವಾದ ಕಲಾ ವಿನ್ಯಾಸ, ಮಹೇಂದ್ರನಲ್ಲಿ ಕಂಡು ಬೆಚ್ಚ ಬೆರಗಾಗುವಂತ ಚಿತ್ರಪಟಗಳು, ಯಮ ಬ್ರಹ್ಮಾದಿ ದೇವತೆಗಳ ಮಂದಿರಗಳನ್ನೇ ದಿಗ್ಭ್ರಮೆಗೊಳಿಸುವಂತ ಕಂಗೊಳಿಸುತ್ತಿರುವುದಲ್ಲ ಈ ಶ್ರೀರಂಗನ ಶಯನಾಂಗವು. ಅಬ್ಬಾ! ಕಸ್ತೂರಿ ಕನ್ನಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟ ಈ ನವರತ್ನ ಖಚಿತವಾದ ಸಾಲುಗಂಬಗಳ ಸೊಬಗು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳ್ಳುವ ಭಾವಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮನ ಮೆಚ್ಚಿಸುವಂತೆ ಸಿದ್ಧ ಮಾಡಿಕೊಂಡಿರುವ ಕುಸುಮ ಕೋಮಲತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಛೆ! ಓಹೋ, ಶಿಲಾಬಾಲಿಕೆ ಮಾಧವನರ ಮನೆಯು ಮನಕ್ಕೆ ಭೋಗಗೊಳಿಸುವುದು ಫಲ ಭೂ ಜಗದೊಳೆನೆಗೆ ಸಾಧು ಕಾಣೆನ ಫಲ ಫಲ ಫಲ. ಮಾಧವನರ ಮನೆಯು ಮನಕ್ಕೆ ಭೋಗಗೊಳಿಸುವುದು ಫಲ ಭೂ ಜಗದೊಳೆನೆಗೆ ಸಾಧು ಕಾಣೆನ ಫಲ ಫಲ ಫಲ. ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ಮುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ಪಟ್ಟದ ಕಳಸಗಳು, ಒಂದು ಕಳಸಗಳು ವಜ್ರದ ಕಂಬಗಳು ಒಂದು ರತ್ನ ಕಳಸಗಳು ಗೋಮೇಧಿಕ ಪುಷ್ಯರಾಗ ವೈಡೂರ್ಯದ ದೀಪವದು. ಗೋಮೇಧಿಕ ಪುಷ್ಯರಾಗ ವೈಡೂರ್ಯದ ದೀಪವದು. ಸಿದ್ದಳದೊಳಗೆ ಹೊಳೆಯುವುದು ಮಾಧವನರ ಮನೆಯುವುದು, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು. ಭುವನ ಭೂ ಜಗದೊಳಗೆ ಕಾಣೆನ ಬಲ ಬಲ ಬಲ. ಮಾಧವನ ಅರಮನೆಯು ಎಷ್ಟು ರಮ್ಯವೋ, ಶ್ರೀ ಹರಿಯ ಹೃದಯವು ಅತಿ ನಿಗೂಢವೋ. ಮಾಧವನ ಅರಮನೆಯು ರಮ್ಯವೋ, ಶ್ರೀ ಹರಿಯ ಹೃದಯವು ಅತಿ ನಿಗೂಢವು. ಸುತ್ತಲೂ ನೋಡುತ್ತಿರೆ ಕೆತ್ತನೆ ಕಂಬಗಳು, ಸುತ್ತಲೂ ನೋಡುತ್ತಿರೆ ಕೆತ್ತನೆ ಕಂಬಗಳು, ವಜ್ರದ ಕಳಸಗಳು ತಳತಳನೆ ಹೊಳೆಯುವುವು. ವಜ್ರದ ಕಳಸಗಳು ತಳತಳನೆ ಹೊಳೆಯುವು. ಮಾಧವನರ ಮನೆಯು ಮನಗೆ ಮೋದಗೊಳಿಸುವುದು. ಭುವನ ಭೂ ಜಗದೊಳಗೆ ಕಾಣೆನ ಬಲ ಬಲ ಬಲ. ಓ ಶಿಲಾಬಾಲಕ ಶಿಲಾಬಾಲಕರ ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸುವ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಅದು ಈ ಮಾಧವನ ಅರಮನೆ. ಚಂದ್ರಂತೆ ಹೊಳೆಯುವ ನವಚಿತ್ತ ಕಾಂತಿಯರ ಬಳ್ಳಿಯಂತೆ ಬಳುಕುವ ನಡುಗು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನೇ ಮೋಹಿಸುವಂತ ಮಂದಹಾಸ. ಅಬ್ಬಾ! ನಾನು ಇವರೊಂದು ಸಾರಿ ಬಿಗಿ ತಪ್ಪಲೇ.
Hello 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 hello. ಸ್ವಾಗತ
ಸ್ವಾಗತ ಗುರು ನಂದನ, ಸ್ವಾಗತ ಸ್ವಾಗತ ಗುರು ನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಗುರುವಂಶದ ತಿಲಕ ಕೌರವೇಶ್ವರ, ಗುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ದೀಶ್ವರ, ಗುರುವಂಶದ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ದೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಗೌರವ ಗುರುನಂದನ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದ ವೀರ ಪ್ರಚಂಡ ಕೌರವ, ರಣರಂಗದ ವೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕರದಲ್ಲಿ ಗದೆಯು ಪಿಡಿದಿಗ ಶೂರ, ಶರೀರವು ಮದಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯು ಪಿಡಿದಿಗ ಶೂರ, ಶರೀರವು ಮದಿಸಿದ ಹುಲಿಯಾಕಾರ, ಮೀಸೆಯ ದೊರೆ ಈ ಸರದಾರ ಗೌರವ ಗುರುನಂದರ ಉರಿ ಮೀಸೆಯ ದೊರೆ ಈ ಸರದಾರ ಉರಿ ಮೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಹುಲಿಯ ಕಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿ ಬಲು ಗಂಭೀರ ಸ್ವಾಗತ ಸುಸ್ವಾಗತ ಗುರು ಸಾರ್ವಭೌಮನಿಗೆ ಸ್ವಾಗತ ಸುಸ್ವಾಗತ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ ಗುರು ಸಾರ್ವಭೌಮನಿಗೆ.
ಭ್ರಾಂತು ಭ್ರಾಂತು ಭ್ರಾಂತು. ಇದೆಲ್ಲವೂ ಕೃಷ್ಣನ ಮಾಯೆ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗೃಹವನ್ನು ನೋಡಿ ಬೆಚ್ಚಿ ಬೆರಗಾದವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯಲ್ಲಿ ಶಾಸನ ಮಾಡುವ ವಸುಂಧರಾದೇವಿಯ ವರ, ಗಾಂಧಾರಿಯ ಗರ್ವ ಸಂಜಾತ ಶತ್ರುಧ್ವಂಸ ದುರೀಣ ಹಸ್ತಿನಾವತಿಯ ಕುರುಚಕ್ರೇಶ್ವರರ ಭವನಕ್ಕಿಂತಲೂ ಈ ಮಾಧವನ ಅರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಚಚ ಓಹೋ, ಸಾರ್ಥಕಿ ಇಲ್ಲೇ ಕುಳಿತಿರುವನಲ್ಲ. ಸಾರ್ಥಕಿ ಶ್ರೀಕೃಷ್ಣನಲ್ಲಿ
ಕುರುರಾಜ, ಶ್ರೀಕೃಷ್ಣ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು ನಿದ್ರಿಸುತ್ತಿರುವರು ಇನ್ನೇನೋ ಎಚ್ಚರಗೊಳ್ಳುವರು. ಅದುವರೆಗೂ ಈ ಪೀಠದಲ್ಲೇ ಕುಳಿತುಕೊಳ್ಳರಾಗಿರಿ.
ಆಹಾ, ಎಂತ ನಿಶ್ಚಿಂತ ಪುರುಷನಿವನು. ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರ ಒಪ್ಪಿಸಿ ತಾನು ಮಾತ್ರ ಸುಖದ ತಲ್ಪದಲ್ಲಿ ನಿದ್ರಿಸುತ್ತಿರುವನಲ್ಲ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಏನು ನಾನು ಅಸ್ತಿನಾವತಿಯಿಂದ ಬಂದರೂ ಸಹ ಈತನ ನಿದ್ರೆ ಇನ್ನೂ ಮುಗಿದಿಲ್ಲವೇ? ಎದ್ದರೂ ಇರಬಹುದು, ಎದ್ದರೂ ಇರಬಹುದು. ವಿರಾಟ ನಗರದಲ್ಲಿ ಮದುವೆ ಸಂಭ್ರಮದಿಂದ ಅನೇಕ ದಿನ ಜಾಗರಣೆ ಮಾಡಿದಂತಿದೆ. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಸಾರ್ಥಕಿ, ಈ ದಿನ ನಿನ್ನೊಡನೆ ಒಂದು ಮಾತಿದೆ ಸಾರ್ಥಕಿ.
ಏನೆಂಬುದನ್ನು ನೀವು ತಿಳಿಸಿ ಕುರುರಾಜ.
ಸಾರ್ಥಕಿ, ನಾಳಿನ ಯುದ್ಧದಲ್ಲಿ ನಾಳೆ ಪಾಂಡವರಿಗೂ ನಮಗೂ ಭೀಕರವಾದ ಸಮರ ಸಂಗ್ರಾಮವೇ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಏಕೆ?
ನಮ್ಮಿಂದ ಸಾಧ್ಯವಿಲ್ಲ. ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ಪರಮಾತ್ಮರು ಎಲ್ಲಿರುವರೋ ನಾವು ಅಲ್ಲೇ ಇರುವು ಕುರುರಾಜ.
ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳಿದೆ ಸಾರ್ಥಕಿ. ಶಕ್ತಿ ಸಾಮರ್ಥ್ಯವನ್ನು ಒಳಗೂಡಿದ ಏ ಕೃಷ್ಣನು ನಮ್ಮ ಪಕ್ಷವಾದರೆ ಸಮಸ್ತ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತೆಯೇ ಸರಿ.
ಸಂಶಯವೇಕೆ ಕುರುರಾಜ? ಸೇರಿದಂತೆಯೇ ಸರಿ. ಪರಮಾತ್ಮರು ಇನ್ನೇನು ಎಚ್ಚರಗೊಳ್ಳುವರು. ಅದುವರೆಗೂ ಈ ಪೀಠದಲ್ಲಿ ಕುಳಿತುಕೊಳ್ಳರಾಗಿರಿ.
ಹಾಗೆ ಆಗಲಿ ಸಾರ್ಥಕಿ, ನಡೆದುಕೊಳ್ಳುವೆನು. ನಾನಾರು ನಾನಾರು ಜಗತ್ತಿನ ರಾಜಾದಿ ರಾಜರುಗಳೆಲ್ಲ ಮೀರಲಿಸಿದ ರಾಜಾದಿ ರಾಜ, ರಾಜ ಮಾರ್ಥಾಂಡ ತೇಜ, ಭೂಮಂಡಲದೊಳ್ ಅಖಂಡ ಕೀರ್ತಿ ಪ್ರಚಂಡ ಭರತಕುಲ ಚಕ್ರವರ್ತಿಯಾದ ನಾನು ಕೇವಲ ಈ ದನ ಕಾಯುವ ಗೋಪಾಲನ ಪದತಳದಲ್ಲಿ ಕುಳಿತುಕೊಳ್ಳುವುದೇ ಅಸಂಭವ, ಅಪಮಾನಕರ. ನನಗೆ ಯೋಗ್ಯವಾದ ಸ್ಥಳ ಹ್ಮ್ ಶಿರೋಭಾಗ. ನಾನು ಅಲ್ಲೇ ಕುಳಿತುಕೊಳ್ಳುವೆನು.
ನಿಮಗೆ ಕುರುರಾಜ, ನಿಮ್ಮ ಇಷ್ಟದಂತವೇ ಕುಳಿತುಕೊಳ್ಳರಾಗಿರಿ.
ಅಭಯೋ ನಿರಂತರದಿ ಪೊರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ. ಸದಾ ನಿನ್ನ ಅಭಯೋ ನಿರಂತರದಿ ಪೊರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ. ದೀನ ಬಂಧು ದಿಗಮಾನಸ ಸಿಂಧು, ದೀನ ಬಂಧು ದಿಗಮಾನಸ ಸಿಂಧು, ಅಗಣಿತ ಗುಣಗಣ ಹರಿಕುಲ ಮರ್ದನ, ಅಗಣಿತ ಗುಣಗಣ ಹರಿಕುಲ ಮರ್ದನ, ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಕೃಷ್ಣ. ಜಗದ ವ್ಯಾಪಕ ಜಗದ ಜೀವಾತ್ಮಕ, ನಂಬಿದ ಬಹುದರ ಅಭಯ ಪ್ರದಾತ, ನಂಬಿದ ಬಹುದರ ಅಭಯ ಪ್ರದಾತ, ಸಿಂಧು ಶಯನ ಹರ ಇಂದ ನಯನ ಪೊರೆ, ಸಿಂಧು ಶಯನ ಹರ ಇಂದ ನಯನ ಪೊರೆ, ಸದಾ ನಿನ್ನ ಅಭಯೋ ನಿರಂತರದಿ ಪೊರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯೋ. ಇದೇನು?